ಅರ್ಧ ಕೆಲಸ.
ಈ ಕಡೆ ಅಂತ ಬನ್ನಿ, ತೆಗಿತಾವ್ರೆ. ಈ ಕಡೆ ಅಂತ ಬನ್ನಿ, ತೆಗಿತಾವ್ರೆ.
ವಾಟರ್ ಮನೆ ಮನೆಗೆ ವಾಟರ್ ಇರ್ತದೆ, ಅದು ಒಂದು ಹಾಕಿ.
ಅಲ್ಲಿ ಕಳ್ಸ್ಬಿಡ್ತಾರೆ.
ಫಿಸಿಷಿಯನ್ ಇದಾರಲ್ಲ ಸರ್, ಅಲ್ಲಿ ಹತ್ತು ಜನ ಡಾಕ್ಟರ್ಸ್ ಬರ್ತಾ ಇದ್ದಾರೆ.
ಎಲ್ಲ ಬರ್ತಾ ಇದಾರಮ್ಮ ಇಲ್ಲಿಗೆ, ಇಲ್ಲಿ ಬಂದು ತೋರಿಸ್ತಾ ಇದ್ದಾರೆ ಪ್ರತಿಯೊಬ್ರು.
ಮನ್ ಮನೆಗೂ ಭೇಟಿ ನೀಡಿ ಆಶಾದವ್ರು ಭೇಟಿ ನೀಡ್ತಿದ್ದಾರೆ ಸರ್.
ಮನೆ ಮನೆಗೆಲ್ಲ ಭೇಟಿ ಕೊಟ್ಟಿದ್ದೀರಾ?
ಒಂದ್ಸರಿ ಬೇಬಿ ಆದ್ರೆ ನೀವು ಕರ್ಕೊಂಡು ಬರ್ಲಿಕ್ಕೆ ಮತ್ತೆ ಮುಂಚಿತವಾಗಿ ಓ ಆರ್ ಎಸ್ ಪ್ಯಾಕೆಟ್ ಮತ್ತೆ ಡಾಕ್ಸಿಸೈಕ್ಲಿನ್ ಪ್ರೊಫೈಲಾಕ್ಸಿಸ್ ಕೊಡಿಸ್ತಾ ಇದ್ದೀವಿ Yes sir.
ಅವ್ರು ಅವ್ರು ಕರ್ಕೊಂಬರ್ಲಿ. S A doctors ಅಂತಂದ್ರು ನೀವು ಇದನ್ನ ಹಾಕೊಂಡು ಮನೆಗಳು ಒಂದು ಹೋಗಿ ಬಂದ್ರೆ ಅವ್ರಿಗೊಂದು ಧೈರ್ಯ.
ಹಾಂ ಸರ್, ಹೋಗಿ ಬಂದಿದ್ದಾರೆ ಸರ್, ಇನ್ನೊಂದು ರೌಂಡ್ ಕಳಿಸ್ತೀನಿ.
ಒಂದು ರೌಂಡ್ ಮನೆ ಮನೆಗೆಲ್ಲ ಒಂದೊಂದು ಲೈನ್ಗೆ ಒಂದು ಲೈನ್ಗೆ ಒಂದು ಇಬ್ಬರು ಅಥವಾ ಅಥವಾ ಹಂಚಿಕೆ ಮಾಡ್ಕೊಂಬಿಟ್ಟು ಎಲ್ಲ ಮನೆಗೂ ಒಂದು ವಿಸಿಟ್ ಕೊಟ್ಟು ಅವ್ರಿಗೊಂದು ಧೈರ್ಯ ಬರುತ್ತೆ, ನಾವಿದ್ದೀವಿ ಧೈರ್ಯವಾಗಿರಿ ಅಂತೇಳಿ ಎದುರ್ಕೊಂಡಿದ್ದಾರೆ.
ಹಾಂ ಸರ್.
ಅದನ್ನು ಮಾಡ್ತಾರೆ. ಹಾಂ ಆಯ್ತು, ಪರವಾಗಿಲ್ಲ ಇದಮ್ಮ.
ಹಾಂ,
ಇದೇನು ಅದೇ ಸರ್.
ಎರಡು ಟ್ಯಾಬ್ಲೆಟ್ ಮನೆಗೆ.
ಆಯ್ತು ಆಯ್ತು.
ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ.
ಹೆಂಗಿದೆ ಪೇಷಂಟ್ ಸ್ಥಿತಿ, ಕಂಡೀಷನ್ನು?
ಚೆನ್ನಾಗಿದೆ ಸರ್. ಇದು I V fluids ಹಾಕ್ಲಿಕ್ಕೆ ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ.
ಅಲ್ಲಿ ಕಳಿಸ್ಬಿಡ್ತಾರೆ.
ಹ್ಞೂ ಸರ್, ಫಿಸಿಷಿಯನ್ ಇದಾರಲ್ಲ ಸರ್, ಅಲ್ಲಿ ಹತ್ತು ಜನ ಡಾಕ್ಟರ್ಸ್ ಬರ್ತಾ ಇದ್ದಾರೆ.
ಹಾಂ, ಎಲ್ಲ ಬರ್ತಾ ಇದ್ದಾರಮ್ಮ ಇಲ್ಲಿಗೆ, ಇಲ್ಲಿ ಬಂದು ತೋರಿಸ್ತಾ ಇದ್ದಾರೆ ಪ್ರತಿಯೊಬ್ಬರು. ಹಾಂ, ಮನೆ ಮನೆಗೆಲ್ಲ ಭೇಟಿ ಕೊಟ್ಟಿದ್ದೀರಾ?
ಮನ್ ಮನೆಗೂ ಭೇಟಿ ನೀಡಿ ಆಶಾದವ್ರು ಭೇಟಿ ನೀಡ್ತಿದ್ದಾರೆ ಸರ್. ಒಂದ್ಸರಿ ಬೇಬಿ ಆದ್ರೆ ನೀವು ಕರ್ಕೊಂಡು ಬರ್ಲಿಕ್ಕೆ ಮತ್ತೆ ಮುಂಚಿತವಾಗಿ ಓ ಆರ್ ಎಸ್ ಪ್ಯಾಕೆಟ್ ಮತ್ತೆ ಡಾಕ್ಸಿಸೈಕ್ಲಿನ್ ಪ್ರೊಫೈಲಾಕ್ಸಿಸ್ ಕೊಡಿಸ್ತಾ ಇದ್ದೀವಿ Yes sir.
ಅವ್ರು ಅವ್ರು ಕರ್ಕೊಂಬರ್ಲಿ. S A doctors ಅಂತಂದ್ರು ನೀವು ಇದನ್ನ ಹಾಕೊಂಡು ಮನೆಗಳು ಒಂದು ಹೋಗಿ ಬಂದರೆ ಅವ್ರಿಗೊಂದು ಧೈರ್ಯ.
ಹಾಂ ಸರ್, ಹೋಗಿ ಬಂದಿದ್ದಾರೆ ಸರ್, ಇನ್ನೊಂದು ರೌಂಡ್ ಕಳಿಸ್ತೀನಿ.
ಒಂದು ರೌಂಡು ಮನೆ ಮನೆಗೆಲ್ಲ ಒಂದೊಂದು ಲೈನ್ಗೆ ಒಂದು ಲೈನ್ಗೆ ಒಂದು ಇಬ್ಬರು ಅಥವಾ ಅಥವಾ ಹಂಚಿಕೆ ಮಾಡ್ಕೊಂಬಿಟ್ಟು ಎಲ್ಲ ಮನೆಗೂ ಒಂದು ವಿಸಿಟ್ ಕೊಟ್ಟು ಅವ್ರಿಗೊಂದು ಧೈರ್ಯ ಬರುತ್ತೆ, ನಾವಿದ್ದೀವಿ ಧೈರ್ಯವಾಗಿರಿ ಅಂತೇಳಿ ಎದುರ್ಕೊಂಡಿದ್ದಾರೆ.
ಹಾಂ ಸರ್.
ಅದನ್ನು ಮಾಡ್ತಾರೆ. ಹಾಂ ಮಾಡಿ.
ಕಳಿಸ್ತೀನಿ ಸರ್.
ವಾಟರ್ ತಗೊಂತೀರಲ್ಲ ಬೋರ್ವೆಲ್
ಈಗ ಮತ್ತೆ ಕ್ಲೀನಿಂಗ್
ಎರಡು ಬೋರ್ವೆಲ್ ಇದೆ.
ಆಲ್ರೆಡಿ ಕಾಂಟ್ರಾಕ್ಟ್ ಇದೆ.
ಆಶಾದವ್ರು ಮನೆ ಮನೆಗೂ ಭೇಟಿ ಕೊಡ್ತೀವಿ ಅಂತ ಜಾಸ್ತಿ ಸೆಟ್ಟಿಂಗ್ ಮಾಡ್ತಾರೆ.
ದಿನೇಶ್, ನೀನು ಇವನು ಇಂಜಿನಿಯರ್ ಅವನು ಅವನು ರವಿ ಅಂತಿದ್ದ ಇಲ್ಲಿ, ಟಿ ಕೆ ರವಿ ಅಂತ. ಅವನು ಸ್ವಂತ ಪ್ರೈವೇಟ್ ಸ್ವಂತ ಲೇಔಟ್ಗಳು ಮಾಡೋದು ಕೆಲಸ ಅವನಿಗೆ.
ಅಣ್ಣ ನವೀನ್ ಅಣ್ಣ ನವೀನ್.
ಇದನ್ನ ಸೆಪ್ಟಿಕ್ ಟ್ಯಾಂಕ್ ಮಾಡಿ ಖಾಲಿ ಬಿದ್ದಿದೆ, ದುಡ್ಡು ಖರ್ಚು ಮಾಡಿ ಇದನ್ನ ಲಿಂಕ್ ಮಾಡಲಿಲ್ಲ. ಕೇಸಾಲುಂಡಿಲಿ ಈಗ ನಲವತ್ತೆಂಟು ಜನಕ್ಕೆ ಏನಾಗಿ ಒಬ್ಬ ಸತ್ತ, ಇನ್ನೆಲ್ಲ ಸೀರಿಯಸ್ ಆಗಿದೆಯಲ್ಲ. ಕೇಳಿ ಹೇಳ್ತೀನಿ ನಿಮಗೆ. ಇಲ್ಲಿ ಒಂದೇ ಮಾತು ನಿಮ್ಗೆ ಹೇಳ್ತಿದ್ದೀನಿ, ದುಡ್ಡು ಎಷ್ಟಾದ್ರು ಖರ್ಚಾಗಲಿ ಅಪ್ರೂವ್ ಮಾಡ್ಕೊಳ್ಳೋಣ. ಪೈಪ್ ಲೈನು ಚಿಕ್ಕದಾಕ್ಬಿಟ್ಟಿದ್ದಾನೆ, ಅದನ್ನು ದೊಡ್ಡ ಪೈಪ್ ಹಾಕ್ಸ್ಬೇಕು ಮತ್ತೆ. ನಂಬರ್ ಒನ್ ಒಂದಾಯ್ತಾ. ಇನ್ನೊಂದು, ಈ ನೀರೆಲ್ಲ ಒಂದು ಚಾನಲ್ ಬಿಟ್ಟಿದ್ದಾರೆ. ಆ ಚಾನಲ್ಲು ಕುಡಿಯೋ ನೀರಿಗೆ ಟ್ಯಾಂಕು ಟ್ಯಾಂಕ್ಗೆ ನೀರು ಸಪ್ಲೈ ಮಾಡ್ತಾರಲ್ಲ, ಆ ಬೋರ್ ಪಕ್ಕದಲ್ಲೇ ಇದು ಅಲ್ಲಿ ಹೋಗ್ತಾ ಇದೆ. ಇದು ಕಲುಷಿತ ನೀರು ಅಲ್ಲಿ ಹೋಗ್ಬಿಟ್ಟಿದೆ, ಅದು ಸೇರ್ಕೊಂಬಿಟ್ಟಿದೆ ಇಲ್ಲಿಗೆ. ಇದ್ರ ಅನಾಹುತ ದೊಡ್ಡ ಅನಾಹುತ. ಅದೇನೋ ದೇವರೇ ಕಾಪಾಡಿದ್ದಾರೆ, ಭಾಳ ಅಷ್ಟು ಜನ ಉಳಿವಂಗಿಲ್ಲ. ಇಮಿಡಿಯೇಟಾಗಿ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಸೋರೆ, ಎಲ್ಲರಿಗೂ ವಾಂತಿ ಭೇದಿ ಆಗಿದೆ, ಒಳಗಡೆ ಭಾರಿ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲಿ ಸಿ ಎಮ್ ಬರೋ ಚಾನ್ಸಸ್ ಇದೆ. ಇಷ್ಟೆಲ್ಲ ಅನಾಹುತ ಆಗಿರೋದನ್ನ ಕಳಿಸ್ಬಿಟ್ಟು ನೀವು ಇವತ್ತೇ ಹೇಳಿದ್ದೀನಿ ನಿಮಗೆ, ಪೈಪು ಯೂಜುಡಿ ಟ್ರಂಚ್ ಮರಿಗೌಡರು ಸ್ಟೇಟ್ಮೆಂಟ್ ಕೊಟ್ಟವ್ರು ಏನು ಕೊಟ್ಟವ್ರು ಅಂದರೆ ಇದು ಪಟ್ಟಣ ಪಂಚಾಯತಿ ಅಂತ. ನಾನು ಮರಿಗೌಡರು ಬಂದರು ಅಲ್ಲಿ ಹಾಸ್ಪಿಟ್ಲ್ ಹೇಳ್ದೇವೆ ರೀ ಮರಿಗೌಡ್ರೆ, ಇದು ಮೂಡ ಟೆಂಡರ್ ಕರೆದಿರೋದು, ಅದು ಕಂಪ್ಲೀಟ್ ಮಾಡಬೇಕು, ಕಂಪ್ಲೀಟ್ ಮಾಡಿ ನಾವು ಹ್ಯಾಂಡ್ ಓವರ್ ಮಾಡಬೇಕು ಗೌಡ್ರೆ ಅಂತ ಹೇಳಿದೆ ಅವ್ರಿಗೆ. ಅದಕ್ಕೆ ನೀವು ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅಪ್ರೂವಲ್ಲು ಗಿಪ್ರೂವಲ್ ಅದಕ್ಕೆ ಇವತ್ತಿಂದ ಕೆಲಸ ಶುರು ಮಾಡಿಸಿ, ಇವತ್ತಿಂದಲೇ ಮಾಡಿಸಿ. ಪೂರ್ಣ ಮಾಡಿದ್ದೆ, ಅವ್ರು ಪೂರ್ಣ ಮಾಡಿ ಪಂಚ ಪಟ್ಟಣ ಪಂಚಾಯತಿ ಹ್ಯಾಂಡ್ ಓವರ್ ಮಾಡೋದು. ಪೂರ್ಣನೇ ಮಾಡಿದೆ ಹೆಂಗೆ ಪಟ್ಟಣ ಪಂಚಾಯತಿ ಮಾಡೋಕ್ಕಾಯ್ತದೆ ಅಂತ ಈಗ ಅದನ್ನೇ ನೀ ಯಾಕಪ್ಪ ಹಿಂಗೆ ಸ್ಟೇಟ್ಮೆಂಟ್ ಕೊಟ್ಟು ಟಿ ವಿ ಅವ್ರಿಗೆ?
ಇಲ್ಲಿ ಮರ ಕಾಣ್ತೈತಲ್ಲ, ಇಲ್ಲಿ ಕಾಂಪೌಂಡ್.
ಪಟ್ಟಣ ಪಂಚಾಯತಿ ಮಾಡಬೇಕಾದ್ರೆ ಅವರು ಟೆಂಡರ್ ಕರೆದು ಯೂಸ್ ಸೆಪ್ಟಿಕ್ ಟ್ಯಾಂಕ್ ತೀರಿಸಿ ರೆಡಿ ಮಾಡಿ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳ್ತಾ. ಆದರೂ ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊತಾರೆ ಏನು ಮಾಡಬೇಕು ಅಂತ. ಅವ್ರು ಮೂಡಾದವರು ಇವತ್ತಿನ ಶುರು ಆಯ್ತು ಅವ್ರಿಗೆ ಬೇಬಿ ಟಿ ವಿಲಿ ಹರಾಜು ಹಾಕ್ಬಿಟ್ಟಿದ್ದೀನಿ ಅವ್ರಿಗೆ. ಯಾರು ಸತ್ರು ಅವರೇ ಹೊಣೆ. ಇದು ಮೂರು ವರ್ಷದಿಂದ ನಾವು ಆಕ್ಷನ್ ಪ್ಲಾನ್ ಕೂತು ಮಾಡಿ ಮಾಡಿ ಅಂತೇಳಿ ಮರಿಗೌಡರಿಗೆ ಬೈದ ಕೊಡೋದು ಮೂಡೋದವ್ರನ್ನ ಅಂತ ಕೋಪ. ನಾನೆಲ್ಲ ಮರಿಗೌಡರು ಈಗ ಬಂದವ್ರೆ ಇನ್ನೂ ಪಾಪ ಕೋಡ್ ಆಫ್ ಕಂಡಕ್ಟ್ ಬಂದಿದ್ದಾರೆ, ಇನ್ನೂ ಒಂದು ಮೀಟಿಂಗ್ ಮಾಡೋಕ್ಕಾಗಿಲ್ಲ.
ನೀವೇ ತಗೋಬೇಕಂತೆ ಬೆಳಿಗ್ಗೆ.
ದೊಡ್ಡವರೇ ಅಲ್ವಾ ನೀವು? ಹನ್ನೊಂದು ವರ್ಷದವನೊಬ್ಬ, ಆರು ವರ್ಷದವನೊಬ್ಬ, ಏಳು ವರ್ಷದವಳೊಬ್ಳು, ಆರು ವರ್ಷ ಆರು ವರ್ಷದ ಕಡೆ
ಹ್ಮ್ ಅವ್ರಿಗೆ ಬೇಡ, ನೀವು ತಗೊಳ್ಳಿ.
ಸರಿ, ರಾತ್ರಿ ಒಂದು ತಗೊಳ್ಳಿ, ಮರಿಬೇಡಿ.
ಮತ್ತೆ ಖಾರದ ಊಟ ಏನು ಮಾಡಬೇಡಿ.
ಮತ್ತೆ
ನೀರನ್ನ ಚೆನ್ನಾಗಿ ಕುದಿಸಿ ಆರಿಸಿ ಕುಡಿಬೇಕು, ಗೊತ್ತಾಯ್ತಾ?
ಎಲ್ಲ ಕಾಯ್ಸಾರ್ಸಿದ್ ನೀರು ಕುಡೀರಿ.
ಅದು ಭಯ ಅಂತೂ ಪಟ್ಕೊಳಕ್ ಹೋಗ್ಬೇಡಿ. ಮೇಯ್ನ್ ಆಗಿ ಭಯ ಪಡಬಾರ್ದು, ಗೊತ್ತಾಯ್ತಾ?
ಮಕ್ಳಿಗೆ ಹೊರಗಡೆ ತಿಂಡಿ ಏನು ಕೊಡ್ಬಾರ್ದು.
ಆಚೆ ಫುಡ್ ತಿನ್ಬೇಡಿ. ಕೈ ಕೈನ ಚೆನ್ನಾಗಿ ತೊಳಿಬೇಕು, ಎಲ್ಲರಿಗೂ ಹೇಳ್ಬೇಕು.
ಫುಡ್ಡು ಏನು ತಿನ್ಬಾರ್ದು. ಎಲ್ಲ ಮುಚ್ಚಿಟ್ಕೊಳ್ಳಿ, ಆಹಾರ ಪದಾರ್ಥದ ಮೇಲೆಲ್ಲ ಮುಚ್ಚಿಟ್ಕೊಳ್ಳಿ, ಬಿಸಿ ಬಿಸಿ ಊಟ ಮಾಡಿ, ಮನೆ ಸುತ್ತಮುತ್ತ ಎಲ್ಲ ನೀಟಾಗಿ ಇಟ್ಕೊಳ್ಳಿ.
ಮಕ್ಕಳುಗಳಿಗೂ ಅಷ್ಟೇ. ಬಿಸಿ ಬಿಸಿ ಊಟ ಮಾಡಬೇಕು. ಯಾರಿಗೆ ಆದ್ರೂ ಏನೇ ಆದ್ರೂ ಒಂದು ಸಲ ವಾಂತಿ ಆದ್ರೂ ಕೂಡ ಹಾಸ್ಪಿಟ್ಲಿಗೆ ಬರ್ಬೇಕು. ಹಾ.
ಈಗಿರೋ.
Nandini, Bharat News T V, Mysuru.